ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ಇದೇ ತಿಂಗಳು ಅಂದರೆ ಈ ಶನಿವಾರ ದಿವಸ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವಂಥ ಆರ್ಟ್ ಆಫ್ ಲಿವಿಂಗ್ನಲ್ಲಿ ವಿಶ್ವ ರೈತರ ದಿನಾಚರಣೆ ನಡೀತಾ ಇದೆ. ದೇಶ ವಿದೇಶದ ಗಣ್ಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅವರ ಮಾರ್ಗದರ್ಶನ ಕೂಡ ಇರುತ್ತೆ. ರೈತರ ಒಂದು ಮಹತ್ವ ಏನು, ಇವತ್ತು ಕೃಷಿಯ ಮಹತ್ವ ಏನು, ಯಾಕೆ ಇವತ್ತು ಕೃಷಿಗೆ ನಾವು ಒತ್ತನ್ನು ಕೊಡಬೇಕು, ಕೃಷಿಯಲ್ಲಿ ಬದಲಾವಣೆ ಆಗಬೇಕು, ಆಧುನಿಕ ತಂತ್ರಜ್ಞಾನ ಬರಬೇಕು ಮತ್ತು ಕೃಷಿ ಅನ್ನುವಂಥದ್ದು ಒಂದು ಹೆಮ್ಮೆಯ ವಿಷಯ ಆಗಬೇಕು, ನಾವು ಕೃಷಿಕರು ಅನ್ನುವಂಥದ್ದು ಒಂದು ಅಭಿಮಾನದಿಂದ ಗರ್ವದಿಂದ ಹೇಳುವಂಥ ಕಾಲ ಬರಬೇಕನ್ನುವಂಥ ಉದ್ದೇಶದಿಂದ ಇಷ್ಟಾ ಸಂಸ್ಥೆ ಮತ್ತು ಶ್ರೀ ಶ್ರೀ ನೈಸರ್ಗಿಕ್ ಅಂದರೆ ಆರ್ಟ್ ಆಫ್ ಲಿವಿಂಗ್ನ ಒಂದು ಭಾಗ, ಈ ಎರಡೂ ಸಂಸ್ಥೆಗಳು ಸೇರಿಕೊಂಡು ಒಂದು ರೈತರಿಗಾಗಿ ಓಟ ಮತ್ತು ರೈತರ ಕುರಿತಾದಂಥ ವಿಚಾರಗೋಷ್ಠಿಗಳನ್ನು ಈ ತಿಂಗಳ 23ರಂದು ಆರ್ಟ್ ಆಫ್ ಲಿವಿಂಗ್ನಲ್ಲಿ ಆಯೋಜಿಸಲಾಗಿದೆ. ಬೆಳಗ್ಗೆ ಮ್ಯಾರಥಾನ್ ಕೂಡ ಇರುತ್ತೆ. ಅದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು, ರೈತರು, ಅದರಲ್ಲಿ ತಮಿಳುನಾಡು ಇರ್ಬೋದು, ಆಂಧ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಗೋವಾ ಇರ್ಬೋದು, ಹೀಗೆ ಬೇರೆ ಬೇರೆ ರಾಜ್ಯಗಳ ರೈತರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಏನು ಕಾರ್ಯಕ್ರಮ ಇದೆ, ರೈತರ ದಿನಾಚರಣೆ ಏನಿದೆ, ಇದಕ್ಕೆ ತಾವೆಲ್ಲರೂ ಕೂಡ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಏನು ನಾವು ಅನ್ನದಾತ ಅಂತ ಕರಿತೀವಿ, ಅನ್ನದಾತನಿಗೆ ಪ್ರೋತ್ಸಾಹ ನೀಡುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಮತ್ತು ರೈತರ ಬಗ್ಗೆ ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರು ಒಂದು ಸಂದೇಶವನ್ನು ನೀಡಿದ್ದಾರೆ. ಆ ಸಂದೇಶ ಏನು ಅಂತ ಈಗ ನೋಡ್ಕೊಂಬರೋಣ.
ರಾಷ್ಟ್ರದ ರೈತರೆಲ್ಲ ಸೇರಿ, ಗ್ರಾಹಕರು ಅವ್ರ ರೈತರು ಸಮಾವೇಶವಾಗಿ ಒಂದಾಗಿ ಕೂತ್ಕೊಂಡು ನಾವೆಲ್ಲ ಒಂದು ಪರಿವಾರ, ವಸುದೈವ ಕುಟುಂಬಕಮ್ಮನ್ನ ಒಂದು ಭಾವವನ್ನು ಮತ್ತೆ ನಾವು ಪುನರುಜ್ಜೀವನ ಮಾಡಬೇಕಾಗಿದೆ. ವ್ಯವಸಾಯಕ್ಕೆ ಯಾವ ಗರಿಮೆ ಹಿರಿಮೆ ಇತ್ತೋ ಅದು ಮತ್ತೆ ತರಬೇಕಾಗಿದೆ. ಯಾಕೆ ನಮ್ಮ ದೇಶ ಕೃಷಿಗಳ ದೇಶವಾಗಿದೆ. ಆದ್ದರಿಂದ ಜನಗಳು ವ್ಯವಸಾಯ ಮಾಡೋರಿಗೆ ನಾನು ವ್ಯವಸಾಯ ಮಾಡೋದ್ರ ಬಗ್ಗೆ ಗರ್ವ ಇರಬೇಕು, ಹೆಮ್ಮೆ ಇರಬೇಕು. ಅದನ್ನು ಮತ್ತೆ ಒಂದುಗೂಡಿಸ್ಕೊಂಡು ಹೋಗೋಣ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಶ್ರೀ ಶ್ರೀ ನೈಸರ್ಗಿಕ ಮತ್ತು ಅನ್ಯ ಸಂಸ್ಥೆಗಳು ಸೇರಿ ಜನಗಳಿಗೆ ಈ ಮಾತನ್ನು ತಿಳಿಸಿ, ವ್ಯವಸಾಯ ಮಾಡೋದು ಕಡಿಮೆ ಅಲ್ಲ, ನಮ್ಮ ಅಂತಸ್ತಿಗೆ ಕೆಳಗಿನ ವಿಷಯವಲ್ಲ, ಅದು ಜೀವನದ ಆಧಾರ. ಆದ್ದರಿಂದ ಅದರ ಬಗ್ಗೆ ಹೆಮ್ಮೆ ಎಲ್ಲರೂ ಪಡಬೇಕು, ಗೌರವವನ್ನು ಗರ್ವವನ್ನು ಇಟ್ಕೋಬೇಕು ಅಂತ ಹೇಳಿ ಎಲ್ಲರಿಗೂ ನಮ್ಮ ಆಶೀರ್ವಾದ ಮಾಡ್ತಾ ಇದ್ದೀವಿ. ಓಂ ಶಾಂತಿ.
ನಾವೆಲ್ಲ ಗಮನಿಸಿದ್ವಿ, ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರು ಹೇಳಿದ್ದಾರೆ, ಏನು ನಾವು ವಸುದೈವ ಕುಟುಂಬಕಂ ಅನ್ನುವಂಥ ಒಂದು ಭಾವನೆಯಿಂದ ವಿಶ್ವವೇ ಒಂದು ಕುಟುಂಬ ಅನ್ನುವಂಥ ಭಾವನೆ ನಾವು ಭಾರತೀಯರು ಹೊಂದಿದ್ದೀವಿ. ಅದೇ ರೀತಿ ರೈತರು ಕೂಡ ನಮ್ಮ ಒಂದು ಕುಟುಂಬದ ಅವಿಭಾಜ್ಯ ಅಂಗ. ಹೀಗಾಗಿ ರೈತರ ಒಂದು ಏಳಿಗೆಗಾಗಿ ನಾವೆಲ್ಲರೂ ಪರಿಶ್ರಮವನ್ನು ಪಡೋಣ. ಅದೇ ರೀತಿ ಈಗ ಶನಿವಾರ ನಡೆಯುವಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ರೈತರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ಆಚರಿಸೋಣ ಅಂತ ಹೇಳ್ತಾ JANA DANI ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.